ಮಂಜು, ದಯವಿಟ್ಟು ನನಗೆ ತಾಯಿ ಎನ್ನುವ ಗೌರವವನ್ನು ಮಾತ್ರ ಕೊಡಬೇಡಿ.
ಭಾರತಿ,
ನಾನೆಷ್ಟೇ ನಿಮ್ಮನ್ನ ಮರಿಬೇಕು ಅಂದ್ರು ನಿಮ್ಮನ್ನ ಮರೆಯೋದಕ್ಕೆ ನನ್ನ ಕೈಯಿಂದ ಸಾಧ್ಯವೇ ಆಗ್ತಾ ಇಲ್ಲ ಮಂಜು.
ಭಾರತಿ, ಇನ್ನೊಂದು ಸಲ ನಿನ್ನ ಬಾಯಿಂದ ಇಂಥ ಮಾತು ಬರಕೂಡದು. ಬಂದಿದ್ದೆ ಆದರೆ ತಾಯಿಯು ಮಗನನ್ನು ಕಾಮದೃಷ್ಟಿಯಿಂದ ನೋಡಿದಂತೆ ಆಗುತ್ತದೆ. ನಾನು ಎಷ್ಟಾದರೂ ನಿನ್ನ ಮಗ ತಾಯಿ.
ಮಂಜು, ನಿಮ್ಮ ಉಪಕಾರ, ತ್ಯಾಗ, ಮನೋಭಾವನೆಯನ್ನ ನಾನು ಯಾವತ್ತೂ ಮರೆಯೋದಿಲ್ಲ.
ನಾನೇನು ಅಂತ ಉಪಕಾರ ತ್ಯಾಗ ಮಾಡಿರುವೆ ನಿನಗೆ?
ಮಂಜು, ನನ್ನನ್ನ ಮನಸಾರೆ ಪ್ರೀತಿಸಿ ಮದುವೆ ಮಾಡ್ಕೊಂಡ್ರಿ, ನನ್ನ ಕೊರಳಿಗೆ ತಾಳಿ ಕಟ್ಟಿದ್ರಿ. ಪ್ರಥಮ ರಾತ್ರಿಯ ದಿನಾನೇ ಯುದ್ಧಕ್ಕೆ ಹೋಗಬೇಕು ಅನ್ನುವ ವಿಷಯ ಗೊತ್ತಾಗಿ ಯುದ್ಧಕ್ಕೆ ಅಂತ ಹೋದ್ರಿ. ನೀವು ಮರಳಿ ಬರುವುದರಲ್ಲಿ ನನ್ನ ಬದುಕೇ ಬದಲಾಗಿ ಬಿಟ್ಟಿತ್ತು. ನಾನು ರವಿಯ ಜೊತೆಯಲ್ಲಿ ಮದುವೆ ಮಾಡ್ಕೊಂಡಿದ್ದೆ. ಆಗ ಬಂದ ನೀವು ನಮ್ಮನ್ನ ನೋಡಿ ನಮ್ಮ ಬದುಕಲ್ಲಿ ಮತ್ತೆ ಯಾವುದೂ ಕೆಟ್ಟದ್ದು ಸಂಭವಿಸಬಾರದು ಅಂತ ನಿಮ್ಮನ್ನ ನನ್ನ ಮಗ ಅಂತ ಹೇಳ್ಕೊಂಡ್ರಿ. ಇಷ್ಟೆಲ್ಲ ಉಪಕಾರ ನೀವು ಮಾಡಿರುವಾಗ ನಾನಿನ್ನೂ ಬದುಕಿರ್ಬೇಕಾ ಮಂಜು?
ಬದುಕಲೇಬೇಕಮ್ಮ, ನೀನು ಬದುಕಲೇಬೇಕು. ಯಾಕಂದರೆ ನಿನ್ನ ಕೊರಳಿಗೆ ತಾಳಿ ಕಟ್ಟಿದ ಗಂಡ ಎಷ್ಟು ಆಸೆ ಪಟ್ಟು ಕಟ್ಟಿದ್ದಾನೋ ಏನು. ಆ ಸಮಯದಲ್ಲಿ ನಾನು ನಿನ್ನ ಗಂಡನೆಂದು ಹೇಳಿದರೆ ರವಿಯ ಬಾಳು ಹಾಳಾಗುತ್ತಿತ್ತು. ಅದರ ಸಲುವಾಗಿ ಮಗನೆಂಬ ಸುಳ್ಳೆಂಬ ವಿಷ ಕುಡದೆ. ಆದರೆ ಅದರ ನಂಜು ನನಗಿರಲಿ, ನನ್ನ ಭಾರತಿ ಚೆನ್ನಾಗಿದ್ದರೆ ಸಾಕು.
ನಾನು ಚೆನ್ನಾಗಿರ್ಬೇಕು ಅಂದ್ರೆ ಒಂದೇ ಒಂದ್ಸಲ ನೀವು ನಮ್ಮ ಮನೆಗೆ ಬಂದು ಊಟ ಮಾಡ್ಕೊಂಡು ಹೋಗ್ಬೇಕು ಮಂಜು.
ದೇವರು ಅಂತ ಪರಿಸ್ಥಿತಿ ತಂದರೆ ಖಂಡಿತವಾಗಿಯೂ ನಿಮ್ಮ ಮನೆಗೆ ಬರುವೆ.
ನೀವು ಯಾವಾಗಲೇ ನನ್ನ ಮನೆಗೆ ಬಂದರೂ ನನ್ನ ಮನೆ ಬಾಗಿಲು ನಿಮಗಾಗಿ ಸ್ವಾಗತ ಕೋರುತ್ತೆ. ಈಗ ನೀವು ಎಲ್ಲಿಗೆ ಹೊರಟಿದ್ದೀರಾ ಮಂಜು?
ಹೊಟ್ಟೆಯಿಂದ ಹುಟ್ಟಿದ ಮಗನೆಂದು ತಿಳಿದು ಹೊರಗಡೆ ನಿಲ್ಲಿಸಿ ರೊಟ್ಟಿ ಕೊಟ್ಟರೆ ಸಾಕು, ನಿನ್ನ ಹೆಸರು ಹೇಳಿ ಊಟ ಮಾಡಿ ಯಾವುದಾದರೂ ಗುಡಿಗುಂಡಾರದಲ್ಲಿ ಕಣ್ಣು ತುಂಬ ನಿದ್ದೆ ಮಾಡುತ್ತೀನಿ ತಾಯಿ, ನಿದ್ದೆ ಮಾಡುತ್ತೇನೆ.
ಅದೆಲ್ಲ ಯಾಕೆ ಮಂಜು, ಈಗ ನೀವು ಎಲ್ಲಿಗೆ ಹೋಗ್ತಾ ಇದ್ದೀರಾ?
ನಾನೀಗ ಬಹುದೂರ ಹೊರಟಿದ್ದೇನೆ. ಯಾರ ಕೈಯಿಗೂ ಸಿಗಲಾರದಂತ ಸ್ಥಳಕ್ಕೆ ಹೊರಟಿದ್ದೇನೆ.
ಮಂಜು, ಇನ್ನೊಂದು ಸಲ ನಿಮ್ಮ ಬಾಯಿಂದ ಇಂಥ ವಿಚಾರ ಬರಬಾರ್ದು, ಇಂಥ ಮಾತು ಮಾತಾಡೋದಿಲ್ಲ ಅಂತ ನನಗೆ ವಚನ ಕೊಡಿ.
ಮಾತು ಕೊಟ್ಟು ವಚನವಿಟ್ಟರು ನಮ್ಮ ಹಣೆ ಬರ ಬದಲಿಸಿಕೊಳ್ಳಲಿಕ್ಕೆ ಆಗೋದಿಲ್ಲ ಭಾರತಿ, ಆಗೋದಿಲ್ಲ. ನಾನು ಬರುತ್ತೇನೆ.
ನಿಮ್ಮ ಮಾತು ನಿಜ ಮಂಜು. ಮಾತು ಕೊಟ್ಟರು, ವಚನವನ್ನು ಕೊಟ್ಟರು, ನೂರಾರು ಆಸೆಗಳನ್ನ ಕನಸುಗಳನ್ನ ಕಂಡರು, ಹಣೆ ಬರಹದಲ್ಲಿ ಏನಿತ್ತೋ ಅದಾಗಲೇಬೇಕು. ಅದೇ ರೀತಿ ನನ್ನ ಹಣೆ ಬರಹ ಹಾಲಿಗಾಗಿ ಆಸೆ ಪಟ್ಟು ತುಪ್ಪವನ್ನ ಕಳೆದುಕೊಂಡಂತಾಗಿದೆ.